ಅವತ್ತು ಯಾರದೋ ಸಂಬಂಧಿಕರ ಮದುವೆ, ಹೋಗದೇ ಇರಬಹುದಿತ್ತು. ಆದರೆ ಹತ್ತಿರದ್ದು ಹೋಗಲೇಬೇಕಿತ್ತು. ಹೋಗದೇ ಇರಲು ಸಾಧ್ಯವಿಲ್ಲವೆನ್ನುವುದು ಅರಿವಿದ್ದರೂ ನಾನು ಹೋಗಲು ಹಿಂದೆ ಸರಿಯುತ್ತಿದ್ದ ವಿಷಯ ಸಮರ್ಥ್ಗೆ ಅರ್ಥವಾಗಿತ್ತು. ಆಮಂತ್ರಣ ಪತ್ರಿಕೆ ನೋಡಿದಾಗಿನಿಂದ ನಾನು ಖಿನ್ನಳಾಗಿದ್ದನ್ನು ಅವರು ಗಮನಿಸಿದರು. ಮದುವೆಗೆ ಎರಡು ದಿನ ಬಾಕಿ ಇತ್ತು. ನಾನು ಮದುವೆಗೆ ಹೊರಡುವ ಮಾತು ಬರುವಾಗೆಲ್ಲ ಅಲ್ಲಿಂದ ಮಾತು ಮರೆಸಿ ಹೋಗುತ್ತಿದ್ದೆ. ಅಮ್ಮ ಕಾಲ್ ಮಾಡಿ, ನೀವು ಮದುವೆಗೆ ಬರ್ತಾ ಇದ್ದೀರಿ ಅಲ್ವಾ, ಅಜ್ಜಿ ಕಾಯ್ತಾ ಇದ್ದಾರೆ ಎಂದಾಗ ಭಾರವಾದ ಉಸಿರು ದಬ್ಬಿ ಕರೆ ಸ್ಥಗಿತಗೊಳಿಸಿದೆ. ಹಗಲಲ್ಲಿ ಮಾತು ಮರೆಸಿ ಓಡಾಡುತ್ತಿದ್ದ ನನಗೆ ರಾತ್ರಿ ಮಲಗುವ ಸಮಯದಲ್ಲಿ ಅವರಿಂದ ತಪ್ಪಿಸಿಕೊಳ್ಳುವುದು ಸುಲಭವಾಗಿರಲಿಲ್ಲ. ಮಗಳನ್ನು ಎರಡು ವರ್ಷದ ಪುಟ್ಟ ಕಂದ ಅಂದು ಅವರ ಮಡಿಲಲ್ಲಿ ಆಡುತ್ತಾ ನಿದ್ರೆಗೆ ಜಾರಿದಳು. ಅವರೇ ಅವಳನ್ನು ಮಲಗಿಸಿ ಹೊದಿಗೆ ಹೊದಿಸಿ ಹಣೆಗೆ ಮುತ್ತಿಟ್ಟು ನನ್ನ ಬರುವಿಕೆಗೆ ಕಾಯುತ್ತಿದ್ದರು. ಒಂದು ಹಠಕ್ಕೆ ಬಿದ್ದ ಮಗುವಿನ ಹಾಗೆ ಅಡುಗೆ ಮನೆಯಲ್ಲಿ ಕೆಲಸ ಮುಗಿದ ಮೇಲೂ ಸುಮ್ಮನೆ ಕಾಲಹರಣ ಮಾಡುತ್ತಾ ನಿಂತಿದ್ದೆ. ನಿಜವಾಗಿ ಆ ತರಕಾರಿ ಜೋಡಿಸಿ ಇಡುವ ಅಗತ್ಯ ಆಗಿರಲಿಲ್ಲ. ಮನಸ್ಸು ಏನೋ ಯೋಚಿಸುತ್ತಾ ಕೈ ಇನ್ನೇನೋ ಮಾಡುತ್ತಿತ್ತು. ಬೆಚ್ಚಿ ಬೀಳುವಂತೆ ಸೊಂಟದ ಸುತ್ತ ಎರಡು ಕೈಗಳನ್ನು ನನ್ನ ಬಳಸಿದಾಗ ಆ ಚಿರಪರಿಚಿತ ಉಸಿರಾಟದ ಸದ್ದು ಧೈರ್ಯ ತುಂಬಿತು. ಅಂಜಲಿ, ಆ ಕರೆಗೆ ಮನಸ್ಸೋಲೊಪ್ಪಿತು. ಬಾ ಕೋಣೆಗೆ, ಕೆಲಸ ಸಾಕು ಎಂದಾಗ ಮಾತಿಗೆ ಎದುರಾಡುವ ಮನಸ್ಸು ಬರಲಿಲ್ಲ. ಸುಮ್ಮನೆ ಅವರನ್ನು ಹಿಂಬಾಲಿಸಿ ಮಂಚದಲ್ಲಿ ಅವರ ಪಕ್ಕ ಕುಳಿತೆ. ನೋಡು ಅಂಜಲಿ, ಇದು ಜೀವನ. ನೀನು ಬೇಡ ಅಂದ್ರೂ ಕೆಲವು ಸನ್ನಿವೇಶಗಳನ್ನು ಎದುರಿಸಬೇಕಾಗುತ್ತದೆ. ಇದು ಅಷ್ಟೇ. ಅಜ್ಜಿ ವಯಸ್ಸಾಗಿದೆ, ನಿನ್ನ ಮಗುವನ್ನು ನೋಡುವ ಆಸೆ ಅವರಿಗೂ ಇರುತ್ತೆ. ನಾಡಿದ್ದು ಬೆಳಗ್ಗೆ ಹೊರಡು, ಬೇರೆಯದನ್ನು ಯೋಚಿಸುವ ಅಗತ್ಯವಿಲ್ಲ, ಅದನ್ನು ನಾನು ನಿಭಾಯಿಸುತ್ತೇನೆ ಎಂದಾಗ ತಲೆಯಲ್ಲಾಡಿಸಿದೆ. ಇದು ನನ್ನ ಹುಡುಗಿ ಎಂದು ಕೆನ್ನೆ ತಟ್ಟಿ ಹಣೆಗೆ ಮುತ್ತಿಟ್ಟು ಮಲಗಿಬಿಟ್ಟರು ಸಮರ್ಥ್. ನಿದ್ರೆ ನನ್ನಿಂದ ದೂರದ ಮಾತು. ಹಳೆಯ ನೆನಪುಗಳ ಪುಟಗಳನ್ನು ತೆರೆದುಕೊಂಡವು. ನನಗೆ ಆಗಿನ್ನೂ ಹದಿನಾರು ವರ್ಷ. ಅಪ್ಪ ಇಲ್ಲದ ಮಗಳು. ಅಮ್ಮನ ಜೊತೆ ಇರುವ ಭಾಗ್ಯವನ್ನು ಕಳೆದುಕೊಂಡಿದ್ದೆ. ಅಜ್ಜಿಯ ಮನೆಯಲ್ಲಿ ಇರುವ ಭಾಗ್ಯ ದೊರಕಿತು. ಆ ಮನೆಯ ಮಗನ ಸ್ಥಾನ ನನ್ನದಾಗಿತ್ತು. ಕಿರಿಕಿರಿ ಮಾಡುವ ಅಜ್ಜ ಯಾವತ್ತೂ ಬೇಜಾರೆನಿಸಲಿಲ್ಲ. ಅನ್ನ ತಿನ್ನುತ್ತಿದ್ದ ಮನೆಗೆ ಕೈಲಾದಷ್ಟು ಕೆಲಸ ಮಾಡಿ ಆ ಋಣ ಭಾರವನ್ನು ಕಡಿಮೆ ಮಾಡಿಕೊಳ್ಳುವ ಆಸೆ ಇತ್ತು. ಹರೆಯಕ್ಕೆ ಆಗಷ್ಟೇ ಕಾಲಿಡುತ್ತಿದ್ದೆ. ಅಜ್ಜಿಯ ಬುದ್ಧಿ ಮಾತುಗಳು, ಗೆಳೆಯರಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದ ಪುಸ್ತಕಗಳು ನನ್ನ ದಾರಿಯನ್ನು ನನಗೆ ತೋರಿಸುತ್ತಿದ್ದವು. ಯಾರ ಯಾವುದೇ ಸಣ್ಣ ಪುಟ್ಟ ಖುಷಿಗಳಿಗೆ ಗಮನ ಕೊಡದೆ ಗುರಿಯತ್ತ ನಡೆಯುವ ಅಭ್ಯಾಸ ಮಾಡಿಕೊಳ್ಳುತ್ತಿದ್ದೆ. ದೋ ಎಂದು ಸುರಿಯುವ ರಣಮಳೆ. ನಡೆದು ಹೋಗುತ್ತಿದ್ದ ನನಗೆ ಛತ್ರಿ ಹೆಸರಿಗೆ ಮಾತ್ರ ಕೈಲಿತ್ತು. ಮೈ ಪೂರ ಒದ್ದೆ ಮುದ್ದೆ. ನಡೆದುಕೊಂಡು ಹೋಗುವುದು ಕಷ್ಟವಾದರೂ ಬೇರೆ ದಾರಿ ಇರಲಿಲ್ಲ. ಹೋಗುವ ದಾರಿ ಇನ್ನೂ ಬಹಳವಿತ್ತು. ಕಾಲೇಜಿನಿಂದ ಮನೆಗೆ ಎರಡು ಕಿಲೋಮೀಟರ್ ನಡೆದೇ ಹೋಗಬೇಕಿತ್ತು. ಮುಂದೆ ಸಾಗುತ್ತಿರುವಾಗಲೇ ಬೈಕ್ ಸದ್ದು ನನ್ನ ತಡೆಯಿತು. ಯಾರೋ ಹೊಸ ಮುಖ. ಯಾವ ಕಡೆ ಹೋಗಬೇಕು, ನಾನು ಬಿಡ್ತೀನಿ ಎಂದಾಗ ಹಿಂದೆ ಮುಂದೆ ನೋಡುವಂತಾಗಿತ್ತು. ಅಪರಿಚಿತ ಮುಖ, ಜೊತೆ ಹೋಗುವುದು ಹೇಗೆ ಎಂದು ಯೋಚಿಸುತ್ತಿರುವಾಗ ಬಾ ಪುಟ್ಟಿ ಬಿಡ್ತೀನಿ ಎಂದಾಗ ಇಲ್ಲ ಎನ್ನಲು ಆಗಲಿಲ್ಲ. ಅಜ್ಜನ ಹೆಸರು ಹೇಳಿದಾಗ ಓ ಅವರ ಬಾ ಅಂದಾಗ ಮಾತಿಲ್ಲದೆ ಹತ್ತಿ ಕುಳಿತಿದ್ದೆ. ಮನೆ ಬಳಿ ಬಿಟ್ಟಾಗ ಬನ್ನಿ ಕಾಫಿ ಕುಡಿದು ಹೋಗಿ ಎಂದಿದ್ದೆ ಅಭ್ಯಾಸ ಬಲದಂತೆ. ಅವರು ಹಿಂದೆಯೇ ಬಂದರು. ಅಜ್ಜಿಯನ್ನು ನೋಡಿದ ತಕ್ಷಣ ಅವರ ಮುಖದಲ್ಲಿ ನಗು. ಅಜ್ಜಿಯ ಅರಳಿದ ಮುಖ ನೋಡಿ ಯಾರೋ ಪರಿಚಿತರು ಇರಬೇಕು ಅನಿಸಿತು. ಏನೋ ರಾಹುಲ್, ಹೇಗಿದ್ದೀಯಾ ಎಂದಾಗ ದೃಢವಾಯಿತು. ಅವರು ದೂರದ ಸಂಬಂಧಿ. ದೂರದ ಬೆಂಗಳೂರಿನಲ್ಲಿ ಕೆಲಸ ಮಾಡಿ ಸಾಕಾಗಿ ಹಳ್ಳಿಯ ಕೃಷಿಯತ್ತ ಮುಖ ಮಾಡಿದರು. ಕಾಲಕ್ರಮೇಣ ಗಂಡು ಇಲ್ಲದ ಮನೆಗೆ ಮನೆ ಮಗನಂತೆ ಜವಾಬ್ದಾರಿ ತೆಗೆದುಕೊಳ್ಳುವುದರಿಂದ ಹಿಡಿದು ಕೃಷಿಯಲ್ಲಿ ಅಜ್ಜಿಗೆ ಸಹಾಯ ಮಾಡುವುದು, ಸಮಯ ಸಿಕ್ಕಾಗ ನನಗೆ ಪಾಠ ಹೇಳಿಕೊಡುವ ಮಟ್ಟಿಗೆ ಅವರ ಸಲಿಗೆ ನಿಧಾನವಾಗಿ ವಿಸ್ತಾರವಾಗಿತ್ತು. ನಾನು ಅವರನ್ನು ಅಣ್ಣ ಎಂದೇ ಕರೆಯುತ್ತಿದ್ದಿದ್ದು. ಹಳ್ಳಿಯಲ್ಲಿ ಹರೆಯದ ಹುಡುಗಿ, ಗಂಡು ದಿಕ್ಕಿಲ್ಲದ ಮನೆಯಿಂದ ಹೊರ ಹೋಗುವುದು ಸುಲಭವೇನಾಗಿರಲಿಲ್ಲ. ಅಸಭ್ಯ ಮಾತು, ಅಶ್ಲೀಲ ಸನ್ನೆಗಳನ್ನು ನೋಡಿ ರೋಸಿ ಹೋಗಿದ್ದೆ. ಅಜ್ಜಿಗೆ ಭಯ, ಹೆಣ್ಣು ಮಕ್ಕಳನ್ನು ಸಾಕುವುದು ಸೆರಗಲ್ಲಿ ಕೆಂಡ ಕಟ್ಟಿಕೊಂಡು ಓಡಾಡುವುದು ಒಂದೇ ಎನ್ನುವ ಅಭಿಪ್ರಾಯ. ಪ್ರತಿ ವಿಷಯವನ್ನು ಅವರಿಗೆ ತಿಳಿಸಿದರೆ ಓದಿಗೆ ಕತ್ತರಿ ಬೀಳುವ ಭಯ. ಆದರೆ ತೊಂದರೆಗೆ ದಾರಿ ಹುಡುಕುವ ಸಮಯದಲ್ಲಿ ಆಪದ್ಬಾಂಧವನಾಗಿ ಸಿಕ್ಕಿದ್ದು ರಾಹುಲ್. ಅಣ್ಣ ಎನ್ನುವ ಸ್ಥಾನ ಇದ್ದರೆ ಎಷ್ಟು ಚಂದ ಎನ್ನುವುದನ್ನು ಕಾರ್ಯರೂಪದಲ್ಲಿ ತೋರಿಸಿಬಿಟ್ಟರು. ಅವರ ಬೆಂಗಾವಲು ಶ್ರೀರಕ್ಷೆಯಂತೆ ಕಾಯುತ್ತಿದ್ದಾಗ ಧೈರ್ಯವಾಗಿತ್ತು. ಎಲ್ಲ ಸರಿಯಿತ್ತು ಎನ್ನುವಾಗ ಒಂದು ಪ್ರೇಮಿಗಳ ದಿನ ನನ್ನ ನೆಮ್ಮದಿ ಕದಡಿಸಿಬಿಟ್ಟಿತು. ಆ ದಿನ ಎಂದಿನಂತೆಯೇ ಕಾಲೇಜ್ಗೆ ಹೊರಟಿದ್ದೆ. ಡಿಗ್ರಿ ಮೊದಲ ವರ್ಷವದು. ನಡೆದುಕೊಂಡು ಹೋಗುತ್ತಿದ್ದಾಗ ಬೈಕ್ ಹಾರ್ನ್ ಕೇಳಿ ನಿಂತೆ. ಅಣ್ಣ ಕಂಡಾಗ ಮರುಮಾತಿಲ್ಲದೆ ಗಾಡಿ ಹತ್ತಿದೆ. ಅಣ್ಣ ಕಾಲೇಜ್ ದಾರಿ ಬಿಟ್ಟು ಬೇರೆ ಕಡೆ ಹೊರಟಾಗ ಮನ ಅಪಶ್ರುತಿ ಆಡಿತು. ಈ ಕಡೆ ಎಲ್ಲಿಗೆ ಕೇಳಿಯೇ ಬಿಟ್ಟೆ. ಆ ಚೂರು ಸಿಟಿ ಕಡೆ ಹೋಗೋಣ ಎಂದಾಗ ವಲ್ಲದ ಮನಸ್ಸಲ್ಲಿ ಹೂಗುಟ್ಟಿದೆ. ಬೈಕ್ ನಿಂತಿದ್ದೊಂದು ದೊಡ್ಡ ಐಸ್ ಕ್ರೀಮ್ ಪಾರ್ಲರ್ ಮುಂದೆ. ಅವರನ್ನು ಹಿಂಬಾಲಿಸಿ ಹೋಗಿ ಕುಳಿತಿದ್ದೆ. ತಲೆ ಮಾತ್ರ ತಪ್ಪಿಸಿಕೊಂಡ ತರಗತಿಯ ಬಗ್ಗೆ ಯೋಚಿಸುತ್ತಿತ್ತು. ಅವರೇನೋ ಆರ್ಡರ್ ಮಾಡಿದ್ದರು. ದೊಡ್ಡ ಐಸ್ ಕ್ರೀಮ್ ಎದುರಿಗೆ ಬಂದಿತು. ತಲೆ ಬಗ್ಗಿಸಿ ತಿನ್ನುತ್ತಿದ್ದಾಗ ಧ್ವನಿ ಕೇಳಿ ಬಂತು, ನನ್ನ ಮದುವೆ ಆಗ್ತೀಯಾ? ದೇಹ ಬಿಸಿಯಾದ ಅನುಭವ. ತಿನ್ನುತ್ತಿದ್ದ ಐಸ್ ಕ್ರೀಮ್ ಕಹಿಯಾದಂತೆ ಅನಿಸಿತು. ತಲೆ ಎತ್ತಿ ನೋಡಿದರೆ ರಾಹುಲ್. ನನಗಿಂತ ಹದಿನೇಳು ವರ್ಷ ದೊಡ್ಡವರು. ದಿನ ನಾನು ಅಣ್ಣ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದ ವ್ಯಕ್ತಿ. ಧೈರ್ಯ ಮಾಡಿ ಕೇಳಿದ್ದೆ, ನಾನು ನಿಮ್ಮನ್ನು ಅಣ್ಣ ಅಂತ ಕರೆಯೋದು ಇದು ಹೇಗೆ ಸಾಧ್ಯ? ದೊಡ್ಡವರು ನೀವು. ನಾನು ಯಾವತ್ತೂ ಆ ಭಾವನೆಯಲ್ಲಿ ನೋಡಲೇ ಇಲ್ಲ ನಿಮ್ಮನ್ನು. ಬಿಟ್ಟಿ ಚಾಕರಿ ಮಾಡಿ ನಿಮ್ಮ ಮನೆ ಉದ್ಧಾರ ಮಾಡಲು ನಾನೇನು ದೇವರಲ್ಲ. ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂದೇ ಇಷ್ಟೆಲ್ಲ ಮಾಡಿದ್ದು. ನೀನು ಅಣ್ಣ ಅಂತ ಕರೆದರೆ ನಾನೇನು ಮಾಡೋಕೆ ಆಗುತ್ತೆ? ನೀನು ಒಪ್ಪಿಕೊಳ್ಳಲೇಬೇಕು ಅಷ್ಟೇ. ಒಂದು ವಾರ ಸಮಯ ಕೊಡ್ತೀನಿ. ಒಪ್ಪಿಕೊಂಡರೆ ಸ್ವರ್ಗ, ಇಲ್ಲದೇ ಇದ್ದರೆ ನರಕ. ಏನು ಅಂತ ತೋರಿಸ್ತೀನಿ ಎಂದು ಅವರ ಮುಖ ನಾನು ಎಂದೂ ನೋಡದಷ್ಟು ಕ್ರೂರವಾಗಿ ಬದಲಾಗಿತ್ತು. ಹಿಂತಿರುಗಿ ಅವರ ಜೊತೆ ಬರಲು ಭಯ. ನೀವು ಹೋಗಿ, ನಾನು ಬಸ್ಸಲ್ಲಿ ಹೋಗ್ತೀನಿ ಎಂದು ತಿರುಗಿ ನೋಡದೆ ಅಲ್ಲಿಂದ ಜೋರು ನಡಿಗೆಯಲ್ಲಿ ಬಸ್ ಸ್ಟ್ಯಾಂಡ್ ತಲುಪಿ ಹಳ್ಳಿಯ ಬಸ್ ಹತ್ತಿದೆ. ಮನದಲ್ಲಿ ಗಾಬರಿ. ಅಜ್ಜಿಗೆ ಹೇಳಲು ಧೈರ್ಯವಿರಲಿಲ್ಲ. ಅವರು ಏನು ಮಾಡಿಬಿಡುತ್ತಾರೋ ಎನ್ನುವ ಆತಂಕ. ಗಂಟೆಯ ಪ್ರತಿ ಮುಳ್ಳಿನ ಚಲನೆಯಲ್ಲಿ ಒಂದು ವಾರದ ಗಡುವು ನೆನಪಾಗಿ ಮುಳ್ಳು ಚುಚ್ಚಿದಂತೆ ಭಾಸವಾಗುತ್ತಿತ್ತು. ಸಂಜೆ ಅವರು ಮನೆಗೆ ಬಂದರು. ಅಜ್ಜಿಗೆ ಏನೂ ಗೊತ್ತಿರಲಿಲ್ಲ. ನಾನು ತಪ್ಪಿಸಿಕೊಂಡು ಬೇರೆಡೆ ಹೋಗುವ ಅವಕಾಶವೂ ಇರಲಿಲ್ಲ. ಅಜ್ಜಿ ಅಡುಗೆ ಮನೆಗೆ ಹೋದಾಗ ಹಾಲ್ನಲ್ಲಿ ಒಬ್ಬಳೇ ಉಳಿದೆ.
ನೋಡು, ನೀನು ನನ್ನ ಇಷ್ಟಪಟ್ಟಿದ್ದು ಮದುವೆ ಆಗ್ತೀನಿ ಅಂತ ಊರಲ್ಲೆಲ್ಲ ಹೇಳಿಕೊಂಡು ಓಡಾಡ್ತಿದ್ದೀನಿ. ನೀನು ಒಪ್ಪದೇ ಇದ್ದರೆ ಅಪಪ್ರಚಾರ ಮಾಡ್ತೀನಿ. ನಿನ್ನ ಹೆಸರು ಹಾಳು ಮಾಡುವುದು ಗೊತ್ತು ನನಗೆ. ಸುಮ್ಮನೆ ಹೋಗು. ಇಷ್ಟು ದಿನ ಸುಮ್ಮನೆ ಇದ್ದುದು ನಿನಗೆ ಹದಿನೆಂಟು ತುಂಬಲಿ ಎಂದು. ಈಗ ನೀನು ನನ್ನ ಮದುವೆ ಆದರೆ ಯಾರೂ ಏನು ಮಾಡುವ ಹಾಗಿಲ್ಲ. ಒಪ್ಪದೇ ಇದ್ದರೆ ನಿನ್ನ ಅಜ್ಜಿನ ಸಾಯಿಸಿಬಿಡ್ತೀನಿ ಎಂದವರು ಎದ್ದು ಹೊರಟರು. ಈ ಕ್ರೂರತ್ವಕ್ಕೆ ನಾನು ನಡುಗಿ ಹೋಗಿದ್ದೆ. ಅಜ್ಜಿಗೆ ಏನಾದರೂ ಆದರೆ ಅನ್ನುವ ಭಯ, ಜೊತೆಗೆ ನನ್ನ ಜೀವನದ ಸರ್ವನಾಶ ಎರಡು ಕಣ್ಣ ಮುಂದೆ ಕುಣಿಯುತ್ತಿತ್ತು. ತುಂಬ ವಿಚಾರ ಮಾಡಿದೆ. ನೆನಪಾಗಿದ್ದು ನನಗೆ ಪಿ ಯು ಸಿ ಅಂಕಗಳನ್ನು ನೋಡಿ ಖುಷಿಯಿಂದ ನನ್ನನ್ನು ಡಿಗ್ರಿ ಸೇರಿಸಿದ್ದ ನನ್ನ ಉಪನ್ಯಾಸಕಿ ಶೋಭಾ ಮೇಡಮ್. ಮಾರನೇ ದಿನವೇ ಅವರ ಮನೆಗೆ ಓಡಿದೆ. ಅವರ ಬಳಿ ಎಲ್ಲ ಹೇಳಿಕೊಂಡು ಅತ್ತಾಗ ಧೈರ್ಯ ತುಂಬಿದರು. ನನ್ನನ್ನು ಅವರ ಪರಿಚಯದ ದೂರದ ಹಾಸ್ಟೆಲ್ನಲ್ಲಿ ಇರಲು ವ್ಯವಸ್ಥೆ ಮಾಡುವುದಾಗಿ ತಿಳಿಸಿ ನನ್ನ ಜೊತೆ ಮನೆಗೆ ಬಂದು ಅಜ್ಜಿಗೆ ಎಲ್ಲ ತಿಳಿಸಿದಾಗ ಅಜ್ಜಿ ಗಾಬರಿಗೊಂಡರು. ಮೇಡಮ್, ಅಜ್ಜಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿಸಿ ಅವರ ಕಾರಿನಲ್ಲಿ ನನ್ನನ್ನು ಹಾಸ್ಟೆಲ್ಗೆ ಕರೆದುಕೊಂಡು ಸೇರಿಸಿ ವರ್ಗಾವಣೆ ಮುಂತಾದ ಪ್ರೊಸೀಜರ್ ನಾನು ನೋಡಿಕೊಳ್ಳುತ್ತೇನೆ ಎಂದಾಗ ಅನಾಮತ್ತು ಅವರ ಕಾಲಿಗೆ ಬಿದ್ದಿದ್ದೆ. ಚೆನ್ನಾಗಿ ಓದು ಪುಟ್ಟ, ಬೇರೆಯ ಯೋಚನೆ ಬಿಡು ಎಂದವರು ಹೊರಟಿದ್ದರು. ಅದು ಕೊನೆ. ಮತ್ತೆ ಹಳ್ಳಿಯ ಕಡೆಗೆ ಕಾಲಿಟ್ಟಿರಲಿಲ್ಲ. ರಾಹುಲ್ ಕೈಗೆ ಸಿಗದ ದ್ರಾಕ್ಷಿ ಹುಳಿ ಅನ್ನುವಂತೆ ನಾನು ಸಿಗದ ಸಿಟ್ಟನ್ನು ಬೇರೆಯ ರೀತಿ ತೀರಿಸಿಕೊಂಡಿದ್ದ. ಊರ ತುಂಬ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಬೇರೆ ಯಾರದೋ ಜೊತೆ ಓಡಿ ಹೋಗಿದ್ದೇನೆ ಎನ್ನುವಂತೆ ಬಿಂಬಿಸಿದ್ದ. ಅದಕ್ಕೆ ಪೂರಕವಾಗಿ ನನ್ನ ಅನುಪಸ್ಥಿತಿ ಅದಕ್ಕೆ ಪುಷ್ಟಿ ಕೊಟ್ಟಿತು. ನಾನು ದೃಢವಾಗಿ ಸಂಕಲ್ಪ ಮಾಡಿದ್ದೆ, ಏನಾದರೂ ಸಾಧಿಸದೆ ಆ ಊರಿಗೆ ಕಾಲಿಡಬಾರದು ಎನ್ನುವ ಧೈರ್ಯ ಮಾಡಿ ನಿರ್ಧಾರಕ್ಕೆ ಬಂದಾಗಿತ್ತು. ದೇವರ ದಯೆ ನನ್ನ ಕೈ ಹಿಡಿಯಿತು. ಶೋಭಾ ಮೇಡಂ ಬೆಂಬಲ. ನನ್ನ ಪಿ ಎಚ್ ಡಿ ಮುಗಿಸಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ ನೇಮಕವಾಗಿದ್ದೆ. ಅಂದೊಂದು ದಿನ ಜೋಡಿ ಕಂಗಳು ನನ್ನ ಗಮನಿಸುವುದನ್ನು ಮನಗ್ರಹಿಸಿತ್ತು. ಅದು ಸಮರ್ಥ್, ವಿಜ್ಞಾನ ವಿಭಾಗದ ಎಚ್ ಒ ಡಿ. ಚಿಕ್ಕ ವಯಸ್ಸಿನಲ್ಲಿ ಸಾಧನೆ ಮಾಡಿದ ಅವರ ಮೇಲೆ ಅಪಾರ ಗೌರವವಿತ್ತು. ಹೆಚ್ಚು ಮಾತಾಡಿ ಅಭ್ಯಾಸವಿರಲಿಲ್ಲ. ಕಾಲೇಜ್ ಲೈಬ್ರರಿಯಲ್ಲಿ ಒಬ್ಬಳೇ ಕುಳಿತು ಏನೋ ಪುಸ್ತಕ ಮಗುಚುತ್ತಿದ್ದಾಗ ಮೇಡಮ್, ಇಲ್ಲಿ ಕುಳಿತುಕೊಳ್ಳಬಹುದೇ ಎಂಬ ಧ್ವನಿ ನೋಡಿದರೆ ಸಮರ್ಥ್. ಹಾ ಎಂದೆ. ಅವರು ನೇರವಾಗಿ ವಿಷಯಕ್ಕೆ ಬಂದಿದ್ದರು. ನೀವು ಇಷ್ಟ ಆದರೆ ನಿಮ್ಮ ಬಗ್ಗೆ ವಿಚಾರಿಸಿದ್ದೀನಿ. ಶೋಭಾ ಮೇಡಮ್ ಒಪ್ಪಿಗೆ ಸಿಕ್ಕಿದೆ. ನಿಮ್ಮ ತಾಯಿಯವರ ಹತ್ತಿರ ಕೂಡ ಮಾತಾಡಿ ಕೊನೆಯದಾಗಿ ನಿಮ್ಮನ್ನು ಕೇಳೋಕೆ ಬಂದಿದ್ದೀನಿ. ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂದರೆ ನಿಮ್ಮ ಒಪ್ಪಿಗೆ ಇದೆಯಾ? ಅಯಚಿತವಾದ ಸಂದರ್ಭ. ದೂರದಿಂದ ನೋಡಿದಾಗ ನಾನು ಕೂಡ ಅವರನ್ನು ಇಷ್ಟಪಟ್ಟಿದ್ದೆ. ಪ್ರೀತಿ ಎನ್ನುವ ದೃಢ ಕಲ್ಪನೆ ಅಲ್ಲದಿದ್ದರೂ ಆ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಎರಡೂ ಮೊದಲೇ ಇಷ್ಟವಾಗಿತ್ತು. ಈಗ ಅವರ ಎದುರು ನಿಂತು ಕೇಳಿದಾಗ ತಿರಸ್ಕರಿಸಲು ಕಾರಣಗಳೇ ಇರಲಿಲ್ಲ. ಆದರೆ ಭೂತಕಾಲದ ಭಯ ಕಾಡುತ್ತಿತ್ತು. ಹಳೆಯ ಕಥೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೆ. ಅನುಮಾನ ಪ್ರವೃತ್ತಿಯಾಗಿ ಅದೇ ಪರಿಸ್ಥಿತಿಯಲ್ಲಿ ಜೀವನ ನಾಶವಾಗುವುದು ಬೇಕಿರಲಿಲ್ಲ.
ಉತ್ತರ ಮಾತ್ರ ಅವರ ಯೋಗ್ಯತೆಗೆ ತಕ್ಕಂತಿತ್ತು. ಹಳೆಯ ಘಟನೆಗಳು ನನಗೆ ಮುಖ್ಯವಲ್ಲ. ನೀನು ನನ್ನವಳಾಗಿ ಮನಸ್ಫೂರ್ತಿಯಾಗಿ ಜೀವನ ಸಂಗಾತಿಯಾಗಿ ಬಂದರೆ ಸಾಕು, ಮಿಕ್ಕಿದ್ದು ನಾನು ನೋಡಿಕೊಳ್ಳುತ್ತೇನೆ. ಅವನೇ ಎದುರು ಬಂದು ನಿಂತಿರುವ ಭಯಪಡುವ ಅಗತ್ಯವಿಲ್ಲ. ಮುಂದಿನದು ಕನಸಿನಲ್ಲಿ ನಡೆದಂತೆ ಘಟನೆಗಳು ಘಟಿಸಿತ್ತು. ಎಲ್ಲರ ಒಪ್ಪಿಗೆ ಮೇರೆಗೆ ಮದುವೆ, ಚಂದದ ಸಂಸಾರ, ಒಳ್ಳೆಯ ಹುದ್ದೆ, ಪುಟ್ಟ ಕಂದ, ಜೀವನ ಸಂತೃಪ್ತಿಯ ಆಗರವಾಗಿತ್ತು. ಗತ ಜೀವನದ ಕುರುಹು ನನಗೆ ಬೇಡವಾಗಿತ್ತು. ಹಳ್ಳಿಯಲ್ಲಿ ಒಂದಷ್ಟು ದಿನದ ಅಪಪ್ರಚಾರದ ನಂತರ ನನ್ನ ಬಗ್ಗೆ ಮಾತು ನಿಂತಿತ್ತೇನೋ. ನಾನು ಹೋಗಲು ಹಿಂಜರಿದಿದ್ದೆ. ಅದೇ ಯೋಚನೆಯಲ್ಲಿ ಕತ್ತಲೆ ಕಳೆದು ಬೆಳಗು ಹರಿದಿತ್ತು. ಕಾಲೇಜ್ಗೆ ಹೋಗಿ ಪಾಠ ಎಲ್ಲ ಮುಗಿಸಿ ಬರುವಾಗ ಎಂ ಎಸ್ ಸಿ ವಿದ್ಯಾರ್ಥಿ ಪ್ರತಾಪ್ ಎದುರಿಗೆ ಸಿಕ್ಕಿ, ಮೇಡಮ್ ಫ್ರೀ ಇದ್ದರೆ ಸ್ವಲ್ಪ ಮಾತಾಡೋದು ಇತ್ತು ಎಂದ. ಅವನು ನನ್ನ ಮೆಚ್ಚಿನ ವಿದ್ಯಾರ್ಥಿ. ಅವನ ಮುಖ ಬೇರೆಯದೇ ಕತೆ ಹೇಳುತ್ತಿತ್ತು. ಸರಿ ಎಂದು ಇಬ್ಬರು ಲೈಬ್ರರಿ ಕಡೆ ಹೊರಟೆವು. ಮೇಡಮ್, ಅರ್ಥ ಗೊತ್ತಲ್ಲ ಎಂದ ಪೀಟಿಗೆ ಹಾಕಿದ ಪ್ರತಾಪ್. ಅವರಿಬ್ಬರು ಒಂದೇ ತರಗತಿ, ಪ್ರೀತಿಸುತ್ತಿದ್ದಾರೆ ಎನ್ನುವುದು ನನಗೂ ಗೊತ್ತಿತ್ತು. ಹೇಳು ಪ್ರತಾಪ್ ಎಂದೆ. ಮೇಡಮ್, ನಾವಿಬ್ಬರು ಸುಮಾರು ಐದಾರು ವರ್ಷದ ಪರಿಚಯ. ಅವಳ ಬಗ್ಗೆ ಮನೆಯಲ್ಲೂ ಗೊತ್ತು. ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ, ಕನಸಿದೆ, ನನ್ನದೇ ಆದ ಗೆಳೆಯರಿದ್ದಾರೆ. ಅವಳಿಗೆ ಎಲ್ಲದಕ್ಕೂ ಅನುಮಾನ, ಪೊಸೆಸಿವ್ ಕೂಡ. ಮೊದಮೊದಲು ಅಷ್ಟೇನು ಅನಿಸುತ್ತಿರಲಿಲ್ಲ. ಆದರೆ ಈಗೀಗ ನೆಮ್ಮದಿ ಇಲ್ಲದಾಗಿದೆ. ನನ್ನ ಫೋನ್, ಮೆಸೇಜ್, ಗ್ಯಾಲರಿ ಚೆಕ್ ಮಾಡೋದು, ಮಾತನಾಡಿದ ಹುಡುಗಿಯರ ಜೊತೆಯೆಲ್ಲ ಸಂಬಂಧ ಕಟ್ಟಿ ಮಾತನಾಡುವುದು ಕಿರಿಕಿರಿಯ ಪರಮಾವಧಿ. ಹೇಳಿದರೆ ಒಂದೆರಡು ದಿನ ಸರಿ ಇದ್ದ ಹಾಗೆ ನಟನೆ, ಬರೀ ದುಡ್ಡು, ಸುತ್ತಾಟ, ಎಫ್ ಎ ಅಪ್ಲೋಡ್ ಮಾಡೋಕೆ ಪ್ರೀತಿ ಅನ್ನೋ ನಾಟಕ ಅನ್ನೋ ಭಾವನೆ. ಯಾಕೋ ಓದೋಕೆ ಕೂಡ ಆಗೋದಷ್ಟು ಕಾಡ್ತಾ ಇದ್ದಾಳೆ ಮೇಡಮ್ ಎಂದ ಪ್ರತಾಪ್. ಮುಖದ ಮೇಲೆ ಚಿಂತೆಯ ಸುಕ್ಕು ಕಾಣುತ್ತಿತ್ತು. ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡಿತು ಹೇಗೆ? ಅರ್ಥ ಹುಟ್ಟಿದು ಹೇಗೆ? ಬರೀ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾಯಿತು ಹೇಗೆ? ಮತ್ತದೇ ಸಾಲುಗಳು. ಬೇರೆಯವರ ಜೀವನದಲ್ಲಿ ಉಪದೇಶ ಕೊಡುವುದು ಅಥವಾ ನಿರ್ಧಾರ ತೆಗೆದುಕೊಳ್ಳುವುದು ಕಷ್ಟ. ಆದರೆ ಅನಿಸಿಕೆ ಹೇಳಬಹುದೇನೋ. ಅದನ್ನೇ ಹೇಳಿದೆ ಪ್ರತಾಪ್ಗೆ. ನೋಡು ಪ್ರತಾಪ್, ನಿನ್ನ ಜೀವನ, ನಿನ್ನ ನಿರ್ಧಾರ. ಆದರೆ ಒಂದು ಸತ್ಯ, ಅನುಮಾನ ವಿಷವಿದ್ದಂತೆ. ಅದು ಬದುಕನ್ನು ಇಂಚಿಂಚಾಗಿ ಕೊಲ್ಲುತ್ತದೆ. ಅವಳದು ಬರೀ ಅನುಮಾನವ ಅಥವಾ ಬೇರೆ ಏನಾಗಿದೆ ಅನ್ನೋದು ತಿಳಿದುಕೊಂಡು ಮುಂದೆ ಹೆಜ್ಜೆ ಇಡು ಅನ್ನೋದಷ್ಟೇ ಸಲಹೆ ಎಂದು ಮತ್ತಷ್ಟು ಚರ್ಚಿಸಿ ಅಲ್ಲಿಂದ ಹೊರಟಾಗ ಮನದಲ್ಲಿ ಸಮರ್ ತುಂಬಿದರು. ನಿಜ, ನನ್ನ ಚರಿತ್ರೆಯನ್ನು ಒಂದು ವೇಳೆ ಕೆದಕುವ ಪ್ರವೃತ್ತಿ ಅವರದಾಗಿದ್ದರೆ ನೆಮ್ಮದಿ ಮರೀಚಿಕೆ ಆಗುತ್ತಿತ್ತಲ್ಲವೇ? ಪ್ರೀತಿ ಅನ್ನೋದು ನಾಲ್ಕು ಜನರ ಮುಂದೆ ದೂರು ಕಾಣಿಕೆಯಲ್ಲ. ಮ್ಯಾಚಿಂಗ್ ಬಟ್ಟೆ ಹಾಕಿ ಮೇಡ್ ಫಾರ್ ಈಚ್ ಅದರ್ ಎಂದು ಅಲ್ಲು ಬಿಟ್ಟು ನಾಲ್ಕಾರು ಫೋಟೋ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಲೈಕ್ ಮಾಡಿ ಸಂಭ್ರಮಿಸುವುದಲ್ಲ.
ಅದೊಂದು ಅದಮ್ಯತೆಯ ಭಾವ. ಹೆಜ್ಜೆಗೆ ಹೆಜ್ಜೆ ಸೇರಿಸಿ ಕಷ್ಟ ಸುಖದಲ್ಲಿ ಸಮಪಾಲು ಸ್ವೀಕರಿಸಿ ಜೊತೆ ಸಾಗುವುದು. ಅದೆಲ್ಲದರ ಬಿಂಬವೇ ನನ್ನ ಸಮರ್ಥೆಂದು ಮನ ಕೂಗಿದಾಗ ಅವರ ಬೆಂಬಲವಿದ್ದಾಗ ಊರಿಗೆ ಹೋಗಿ ಬರದೇ ಇದ್ದರೆ ಅವರನ್ನೇ ಅನುಮಾನಿಸಿದಂತೆ ಅನಿಸಿತು. ನನ್ನ ಸ್ಪಷ್ಟ ಉತ್ತರಕ್ಕಾಗಿ ಕಾಯುತ್ತಿದ್ದ ಅವರಿಗೆ ಮದುವೆಗೆ ಹೋಗೋಣವೆಂದು ಸಂದೇಶ ರವಾನಿಸಿ ಅವರಿಗಿಷ್ಟವಾದ ಸ್ವೀಟ್ಸ್ ತೆಗೆದುಕೊಂಡು ಮನೆ ಕಡೆ ಹೊರಟೆ. ದೂರದಲ್ಲಿ ಎಲ್ಲೋ ನನ್ನಿಷ್ಟದ ಹಾಡು ತೇಲುತ್ತಿತ್ತು. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ಕತೆಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.